Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನಲ್ಲಿ ಪ್ರೀತಿಯುಳ್ಳ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಸೇವಕರಿಗೆ ಯೇಸು ಕ್ರಿಸ್ತರ ಮಧುರವುಳ್ಳ ನಾಮದಲ್ಲಿ ನಾವು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಂಬಿದ್ದೇನೆ. ಹಾಗೆ ನಮ್ಮ ಕರ್ತನು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಮತ್ತೊಂದು ಬಾರಿ ಒಂದು ಹೊಸ ಸಂದೇಶದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಒಂದು ಮಹಾಕೃಪೆಗಾಗಿ ದೇವರನ್ನು ಕೊಂಡಾಡುವನಾಗಿದ್ದೇನೆ. ಈ ದಿನದ ಚಿಂತನೆಗಾಗಿ ಒಂದು ಚಿಕ್ಕ ಸಂದೇಶವನ್ನು ಧ್ಯಾನ ಮಾಡೋಣ. ಯೋಹಾನನ ಬರೆದ ಸುವಾರ್ತೆ 8ನೇ ಅಧ್ಯಾಯ ಅದರ 35, 36, 37ನೇ ವಚನಗಳನ್ನು ಓದಿಕೊಳ್ಳೋಣ. ವಚನವು ಈ ರೀತಿಯಾಗಿ ಹೇಳುವುದನ್ನು ನೋಡ್ತೇವೆ. ಅದಕ್ಕೆ ಯೇಸು, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪಾಪ ಮಾಡುವವರೆಲ್ಲರೂ ಪಾಪಕ್ಕೆ ದಾಸರಾಗಿದ್ದಾರೆ. ದಾಸನು ಮನೆಯಲ್ಲಿ ಶಾಶ್ವತವಾಗಿರುವುದಿಲ್ಲ, ಮಗನು ಶಾಶ್ವತವಾಗಿರುವನು. ಆದುದರಿಂದ ಮಗನು ನಿಮ್ಮನ್ನು ಬಿಡುಗಡೆ ಮಾಡಿದರೆ ನಿಜವಾಗಿಯೂ ನಿಮಗೆ ಬಿಡುಗಡೆಯಾಗುವುದು ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 8ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನ ದೈವತ್ವವನ್ನು ಸೂಚಿಸುವಂಥ ಒಂದು ಸಂದರ್ಭದಲ್ಲಿ ಇದು ಅನೇಕ ವಿವಾದಗಳನ್ನು ಮಾಡುತ್ತಿರುವಂಥ ಯಹೂದ್ಯರಿಗೆ ಕರ್ತನಾದ ಯೇಸು ಹೇಳುವಂಥ ಮಾತು ಅಷ್ಟು ಮಾತ್ರವಲ್ಲ, ಇವತ್ತು ಈ ಲೋಕದಲ್ಲಿ ಇಡೀ ಮನಕುಲಕ್ಕೂ ಕೂಡ ಈ ಮಾತು ಅನ್ವಯಿಸುವಂಥದ್ದಾಗಿದೆ. ಏನೆಂಬುದಾಗಿ ನಾವು ನೋಡೋದಾದರೆ, ಯೇಸು ಕ್ರಿಸ್ತನನ್ನು ಒಪ್ಪದೇ ಇರುವಂಥವರು ಅಂದರೆ ತಮ್ಮ ಸ್ವನೀತಿಗಳಲ್ಲಿ, ತಮಗೆ ಇಷ್ಟ ಬಂದ ಮಾರ್ಗಗಳಲ್ಲಿ, ತಮ್ಮ ಕಲ್ಪನೆಯ ಮಾರ್ಗಗಳಲ್ಲಿ, ಸ್ವನೀತಿಯ ಮಾರ್ಗಗಳಲ್ಲಿ ಅವರು ತಮ್ಮ ಹೃದಯಕ್ಕೆ ಆನಂದ ಪಡುವ ರೀತಿಯಲ್ಲಿ ಜೀವಿಸುತ್ತಾ ಅವ್ರೇನು ಮಾಡ್ತಾರೆ, ತಮ್ಮನ್ನೇ ತಾವು ಮೋಸಗೊಳಿಸಿಕೊಂಡು ಆ ಪಾಪದ ಕ್ರೂರಿ ಯಜಮಾನಿಯಾದ ಸೈತಾನನ ಸುಳಿವಿಗೆ ಸಿಕ್ಕು ಅವ್ರೇನು ಮಾಡ್ತಾರೆ, ಅವನಿಗೆ ದಾಸರಾಗಿ ಕೊನೆಗೆ ಅವರ ಅಂತ್ಯಾವಸ್ಥೆ ನಾಶನ ಮಾರ್ಗಕ್ಕೆ ಹೋಗುವವರಾಗಿರುತ್ತಾರೆ. ಆದ್ದರಿಂದ ಈ ವಚನದಲ್ಲಿ ನಾವು ಗಮನಿಸುವಂಥ ಒಂದು ಅಂಶ, ಇವತ್ತು ಮನುಷ್ಯನ ಸ್ವಕಲ್ಪಿತ ಒಂದು ಅನೇಕ ಮಾರ್ಗಗಳಿದ್ದಾವೆ ಲೋಕದಲ್ಲಿ. ಆದರೆ ನಾವಿಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಏನಂತ ಹೇಳಿದರೆ, ಪಾಪ ಮಾಡುವವರೆಲ್ಲರೂ ಪಾಪಕ್ಕೆ ದಾಸರು. ಅಂದರೆ ಅವರು ಯೇಸು ಕ್ರಿಸ್ತರನ್ನು ನಂಬದೇ ಇರುವವರಾಗಿರ್ಬೋದು, ಅಥವಾ ನಂಬಿ ಮತ್ತೆ ಪಾಪ ಮಾಡುವವರಾಗಿರುವವರು. ಅವರೆಲ್ಲರೂ ಏನಂತೇಳಿದರೆ ಆ ಸೈತಾನನಿಗೆ ಏನಾಗಿರ್ತಾರೆ, ಅಧೀನರಾಗಿರ್ತಾರೆ, ಅವನಿಗೆ ದಾಸರಾಗಿರ್ತಾರೆ. ಮತ್ತು ಅಷ್ಟು ಮಾತ್ರವಲ್ಲ, ಅವರ ಅಂತ್ಯಾವಸ್ಥೆ ಅದು ನಾಶನ ಮಾರ್ಗವಾಗಿರ್ತದೆ. ಆದ್ದರಿಂದ ಇವರು ದೇವರ ಕುಟುಂಬದಲ್ಲಿ, ಅಂದರೆ ಪರಲೋಕ ರಾಜ್ಯಕ್ಕೆ, ಆ ಸ್ವರ್ಗ ರಾಜ್ಯಕ್ಕೆ ಇವರು ಸೇರುವುದಿಲ್ಲ. ಆದ್ದರಿಂದ ಹೇಳ್ತಾನೆ, ಮಗನು ಏನು ಮಾಡಿದರೆ, ನಿಜವಾಗಲೂ ಬಿಡುಗಡೆ ಮಾಡಿದರೆ ಅವರಿಗೆ ನಿಮಗೆ ಬಿಡುಗಡೆ ಆಗುವುದು ಎಂಬುದಾಗಿ ನಾವು ಈ ವಚನದಲ್ಲಿ ನೋಡ್ತೇವೆ. ಅಂದರೆ ಇದರ ಅರ್ಥ, ಪರಲೋಕಕ್ಕೆ ಒಂದೇ ಒಂದು ಮಾರ್ಗ, ಮನುಷ್ಯನ ಮೋಕ್ಷಕ್ಕೆ ಅದು ಒಂದೇ ಒಂದು ಮಾರ್ಗ, ಮನುಷ್ಯನ ವಿಮೋಚನೆಗೆ ಒಂದೇ ಒಂದು ಮಾರ್ಗ, ಅದು ಯೇಸು ಕ್ರಿಸ್ತನ ಮಾರ್ಗವಾಗಿದೆ. ಆತನು ಅಂದರೆ ಆತನ ಬಳಿ ಯಾರು ಬರ್ತಾರೋ, ಆತನ ಬಳಿ ಬಂದು ಯಾರು ಪಾಪ ಕ್ಷಮಾಪಣೆ ಹೊಂದುತ್ತಾರೋ, ಪಾಪ ಕ್ಷಮಾಪಣೆ ಹೊಂದಿ ಆತನ ಮಾರ್ಗದಲ್ಲಿ ಜೀವಿಸ್ತಾರೋ ಅವರಿಗೆ ನಿಜವಾಗಲೂ ಬಿಡುಗಡೆ. ಎಲ್ಲಿಂದ ಬಿಡುಗಡೆ? ಪಾಪದಿಂದ, ಅಂಧಕಾರದಿಂದ, ಕತ್ತಲೆಯ ಮಾರ್ಗದಿಂದ ಮತ್ತು ಅಷ್ಟು ಮಾತ್ರವಲ್ಲ, ನರಕದಿಂದ ಅವರಿಗೆ ಬಿಡುಗಡೆ ಆಗುವಂಥದ್ದಾಗಿದೆ. ಆದ್ದರಿಂದ ಇಲ್ಲಿ ಯೇಸು ಹೇಳುವಂಥ ಮಾತು, ಇಡೀ ಮಾನವ ಕುಲಕ್ಕೆ ಯೇಸು ಒಬ್ಬನೇ ವಿಮೋಚಕನಾಗಿದ್ದಾನೆ. ಅದಕ್ಕಾಗಿ ಯೇಸು ಹೇಳಿದರು, ನಾನೇ ಸತ್ಯವೂ ಜೀವವೂ ಮಾರ್ಗವಾಗಿದ್ದೇನೆ, ನನ್ನ ಮೂಲಕವಲ್ಲದೆ ಯಾರೂ ತಂದೆಯ ಬಳಿಗೆ ಅಂದರೆ ಸ್ವರ್ಗಕ್ಕೆ, ಪರಲೋಕ ರಾಜ್ಯಕ್ಕೆ ಯಾರೂ ಬರುವುದಿಲ್ಲ ಎಂಬುದಾಗಿ ಹೇಳಿದರು. ಅಂದರೆ ನೋಡಿ, ನಾವು ಗಮನಿಸಬೇಕಾದಂಥ ಒಂದು ಅಂಶ, ಇಡೀ ಮಾನವ ಕುಲಕ್ಕೆ ಆತನೊಬ್ಬನೇ ಮಾರ್ಗ, ಆತನನ್ನು ಬಿಟ್ಟರೆ ಬೇರೆ ಮಾರ್ಗವಿಲ್ಲ ಪ್ರಿಯರೇ. ಮೋಕ್ಷಕ್ಕೆ, ಮನುಷ್ಯರ ಪಾಪ ಕ್ಷಮಾಪಣೆಗೆ, ಮನುಷ್ಯರ ಪರಿಶುದ್ಧವಾದ ಜೀವಿತಕ್ಕೆ, ಸತ್ಯ ಮಾರ್ಗಕ್ಕೆ ಯೇಸು ಕ್ರಿಸ್ತರು ಮಾತ್ರವಾಗಿದ್ದಾರೆ. ಆದ್ದರಿಂದ ನಾವು ಗಮನಿಸಬೇಕಾದಂಥ ಒಂದು ಅಂಶ, ನಾವಿಲ್ಲಿ ನೋಡಿ, ಮನುಷ್ಯನ ಯಾವುದೇ ಸ್ವನೀತಿಯಾಗಲಿ, ನೇಮನಿಷ್ಠೆಗಳಾಗಲಿ, ಆತನ ಅಥವಾ ಅವನ ಕರ್ಮಗಳಿಂದಾಗಲಿ, ಅಂದರೆ ಅವನು ಮಾಡುವಂಥ ಕ್ರಿಯೆಗಳಿಂದಾಗಲಿ, ಪುಣ್ಯಕ್ರಿಯೆಗಳಿಂದಾಗಲಿ ಆ ಪರಲೋಕ ರಾಜ್ಯಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ, ಮೋಕ್ಷವನ್ನು ಪಡೆಯಲಿಕ್ಕೆ ಆಗುವುದಿಲ್ಲ, ಸ್ವರ್ಗ ರಾಜ್ಯಕ್ಕೆ ಹೋಗುವುದಕ್ಕಾಗುವುದಿಲ್ಲ. ಆದ್ದರಿಂದ ಅದು ಒಂದೇ ಒಂದು ಮಾರ್ಗ, ಯೇಸುವಿನ ಮಾರ್ಗ ಪ್ರಿಯರೇ. ನಾವು ಪಾಪ ಕ್ಷಮಾಪಣೆ ಹೊಂದಿಕೊಂಡು ಆತನ ಮಾರ್ಗದಲ್ಲಿ ಕೊನೆಯವರೆಗೂ ನಂಬಿಗಸ್ತರಾಗಿ, ಆತನಿಗೆ ನಂಬಿಗಸ್ತರಾಗಿ, ಸಾಕ್ಷಿಗಳಾಗಿ ಜೀವಿಸುವುದಾದರೆ ನಮಗೆ ಆ ನರಕದಿಂದ ಬಿಡುಗಡೆ ಮತ್ತು ನಿತ್ಯ ಜೀವಕ್ಕೆ ನಾವು ಪಾತ್ರರಾಗುತ್ತೇವೆ ಪ್ರಿಯರೇ. ಆದ್ದರಿಂದ ನಾವು ಗಲಾತ್ಯರವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ನಿಮಗೆ ಕ್ರಿಸ್ತನು ಸ್ವತಂತ್ರದಲ್ಲಿರಬೇಕೆಂದು ನಿಮ್ಮನ್ನು ಬಿಡುಗಡೆ ಮಾಡಿದನು, ಆದರೆ ನೀವು ತಿರುಗಿ ದಾಸತ್ವದ ನೊಗಕ್ಕೆ ಸಿಕ್ಕಿ ಹಾಕಿಕೊಳ್ಳಬೇಡ್ರಿ ಎಂಬುದಾಗಿ. ಅಂದರೆ ಪಾಪದಲ್ಲಿ ಮತ್ತು ತಿರುಗಿ ಲೋಕದಲ್ಲಿ, ಲೋಕ ಎಂಬ ದಾಸತ್ವದೊಳಗೆ ಸಿಕ್ಕಿ ಹಾಕಿಕೊಳ್ಳಬೇಡ್ರಿ. ಕ್ರಿಸ್ತನು ನಿಮಗೇನು ಮಾಡಿದನು? ನಿಮಗೆ ಸ್ವತಂತ್ರವಾಗಿರಬೇಕೆಂಬುದು ನಿಮ್ಗೆ ಬಿಡುಗಡೆ ಮಾಡಿದ. ಅಂದರೆ ಎಲ್ಲ ಬಾಂಡೇಜ್ಗಳಿಂದ, ಎಲ್ಲ ರೀತಿಯಾದಂಥ ಏನಂತ ಹೇಳಿದರೆ ಆ ಒಂದು ಮನುಷ್ಯನ ಕಲ್ಪನೆಯಿಂದ ಮಾಡಿದಂಥ ಯಾವೆಲ್ಲ ಬಂಧನಗಳಿಂದ, ಸೈತಾನದ ಬಂಧನಗಳಿಂದ ಯೇಸು ಬಿಡುಗಡೆ ಮಾಡಿದ್ದಾನೆ ಪ್ರಿಯರೇ. ಆದ್ದರಿಂದ ಆತನು ಇಡೀ ಲೋಕಕ್ಕೆ ಕರೆ ಕೊಟ್ಟಿದ್ದಾನೆ. ನಾವು ನೋಡ್ತೇವೆ, ಮತ್ತಾಯನು ಬರೆದ ಸುವಾರ್ತೆ 11ನೇ ಅಧ್ಯಾಯ ಅದಲ್ಲಿ ನಾವು ನೋಡುವಾಗ, ಎಲೇ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಿಮಗೆ ನಿಮ್ಮ ಆತ್ಮಗಳಿಗೆ ನಾನು ವಿಶ್ರಾಂತಿ ಕೊಡುತ್ತೇನೆ ಎಂಬುದಾಗಿ. ನೋಡಿ, ಮನುಷ್ಯನ ಆತ್ಮವನ್ನು ರಕ್ಷಣೆ ಮಾಡಲಿಕ್ಕೆ, ಮನುಷ್ಯನ ಆತ್ಮವನ್ನು ಆ ಪಾಪದಿಂದ, ನರಕದಿಂದ ವಿಮೋಚಿಸುವುದಕ್ಕೆ ಯೇಸು ಒಬ್ಬರೇ ಮಾರ್ಗವಾಗಿದ್ದಾರೆ. ನೋಡಿ, ಆತ್ಮನಿಗೆ ವಿಶ್ರಾಂತಿ ಸಿಗುವಾಗ ಭೌತಿಕವಾಗಿ ನಮಗೆ ಬಿಡುಗಡೆ ಆಗುತ್ತೆ, ಭೌತಿಕವಾಗಿ ನಮಗೆ ಸಮಾಧಾನ ಸಿಗುತ್ತೆ, ಭೌತಿಕವಾಗಿ ನಮಗೆ ಆ ಪಾಪ, ಆ ಒಂದು ಶಾಪ, ಆ ಮಾಟ, ಮಂತ್ರಶಕ್ತಿ, ಅನೇಕ ಮೂಢನಂಬಿಕೆಗಳಿಂದ ನಮಗೆ ಬಿಡುಗಡೆ ಸಿಗುವಂಥದ್ದಾಗಿದೆ ಪ್ರಿಯರೇ. ಆದ್ದರಿಂದ ಯೇಸುವೆ, ಅದಕ್ಕೆ ಹೇಳ್ತಾನೆ, ನಿಮಗೆ ಯೇಸು ಕ್ರಿಸ್ತರು ನಿಮಗೆ ಬಿಡುಗಡೆ ಮಾಡಿದರೆ ನಿಜ ನಿಜವಾಗಿಯೂ ಬಿಡುಗಡೆ ಆಗುವಂಥದ್ದು. ಇಲ್ಲವಾದರೆ ಮನುಷ್ಯನ ಕುಲಕ್ಕೆ, ಮಾನವ ಕುಲಕ್ಕೆ, ಅವನು ಯಾವುದೇ ಜಾತಿಯವನಾಗಿರ್ಬೋದು, ಯಾವುದೇ ಧರ್ಮದವನಾಗಿರ್ಬೋದು, ಯಾವುದೇ ಭಾಷೆಯವನಾಗಿರ್ಬೋದು, ಅವನಿಗೆ ಯೇಸು ಇಲ್ಲದೆ ವಿಮೋಚನೆ ಇಲ್ಲ, ಬಿಡುಗಡೆ ಇಲ್ಲ, ಪಾಪ ಕ್ಷಮಾಪಣೆ ಇಲ್ಲ, ನರಕದಿಂದ ಬಿಡುಗಡೆ ಇಲ್ಲ, ಈ ಲೋಕದಲ್ಲಿ ಸಮಾಧಾನವಿಲ್ಲ, ಸಂತೋಷವಿಲ್ಲ ಪ್ರಿಯರೇ. ಆದ್ದರಿಂದ ಆತನೊಬ್ಬನೇ ಯೇಸು ಕ್ರಿಸ್ತನೇ ಸತ್ಯವೂ ಜೀವವೂ ಮಾರ್ಗವಾಗಿದ್ದಾನೆ ಪ್ರಿಯರೇ. ಆದ್ದರಿಂದ ಈ ಚಿಕ್ಕ ಸಂದೇಶದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಸಂದೇಶ ಇಷ್ಟ ಆದರೆ ಇತರರಿಗೆ ಶೇರ್ ಮಾಡಿರಿ ಎಂಬುದಾಗಿ ನಾನು ಪ್ರೀತಿಯಿಂದ ಕೇಳಿಕೊಳ್ತಾ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ನಮ್ಮ ತಂದೆಯಾದ ದೇವರೇ, ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವೇಳೆಯಲ್ಲಿ ಕರ್ತನ ಈ ಸಂದೇಶವನ್ನು ಆಲಿಸುತ್ತಿರುವಂಥ ಮಕ್ಕಳನ್ನು ಸ್ವಾಮಿ ದೇವರೇ, ಪಾಪಕ್ಕೆ ದಾಸರಾಗದೆ ದೇವರೇ, ಅಪ್ಪ ನಿಜವಾಗಲೂ ಯೇಸುವಿಗೆ ನಿಜವಾಗಲೂ ಅವರು ದಾಸರಾಗುವಂತೆ, ಸೃಷ್ಟಿಕರ್ತನಾದ, ಒಡೆಯನಾದ, ಯಜಮಾನನಾದ ದೇವರೇ, ಓ ಪರಿಶುದ್ಧನು, ನೀತಿವಂತ, ನಂಬಿಗಸ್ತನಾದ ದೇವರೇ, ನಿಮಗೆ ದಾಸರಾಗುವಂತೆ, ಮಕ್ಕಳಾಗುವಂತೆ ಸ್ವಾಮಿ, ಯಾಜಕರಾಗುವಂತೆ ಸ್ವಾಮಿ ಕೃಪೆ ಕೊಡು. ಎಲ್ಲ ಮಹಿಮೆ ನಿಮಗೆ ಒಬ್ಬರಿಗೆ ಸಲ್ಲಿಸ್ತೀನಿ. ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕದ ನಮ್ಮ ಜೀವವುಳ್ಳ ತಂದೆ. ಆಮೇನ್, ಆಮೇನ್. Thank you. God bless you.